ದೀರ್ಘದಂಡ ನಮಸ್ಕಾರಗಳು. ಹಾಗೂ ವೇದಿಕೆ ಮೇಲೆ ಆಸೀನರಾದ ಪೂಜ್ಯರಿಗೆ ಕೂಡ ದೀರ್ಘದಂಡ ನಮಸ್ಕಾರಗಳು. ಮುಖ್ಯ ಅತಿಥಿಗಳೇ, ಅತಿಥಿಗಳೇ, ತಂದೆ ತಾಯಿ ಅಂದರೆ ಬಂಧು ಬಳಗವೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ಯಾಕಂದ್ರೆ ನಮ್ಮ ಮಾಜಿ ಶಾಸಕರು ಬಹಳ ಚಿಕ್ಕದಾಗಿ ಹೇಳಿದ್ರು ಕೂಡ ಚೊಕ್ಕವಾಗಿ ಹೇಳಿದ್ದಾರೆ. ಯಾಕಂದ್ರೆ ಈಗ ಪ್ರವಚನಕಾರರು ಕೂಡ ಇವತ್ತ ಯಾಕಂದ್ರೆ ಸಂಸ್ಕಾರ ಬಗ್ಗೆನೇ ಬಹಳ ಇತ್ತು ಇವತ್ತ. ಯಾಕಂದ್ರೆ ಬಹಳಷ್ಟು ಇವತ್ತು ಒತ್ತು ಕೊಡ್ಬೇಕಾಗಿದ್ದು ಸಂಸ್ಕಾರ. ಯಾಕಂದ್ರೆ ಮಕ್ಕಳಿಗೆ ಒಂದು ಮೇನ್ ಮೊದಲ ಗುರು ಯಾರಪ್ಪ ಅಂದ್ರೆ ತಾಯಿ. ಯಾಕಂದ್ರೆ ಒಂದು ಚಿಕ್ಕ ಮಗು ಹಿಟ್ಟಿನ ಮುದ್ದಿನ ಹಾಗೆ. ಈ ನೋಡ್ರಿ, ಹಿಟ್ಟು ನಾವು ಯಾವ ಆಕಾರ ಮಾಡ್ತೀವೋ ಆ ಆಕಾರ ಆ ಹಿಟ್ಟು ಆಗ್ತದ. ಆದ್ರೆ ತಾಯಿ ಪ್ರತಿಯೊಂದು ಮಗುವಿಗ ತಾ ಕಲಿಸಿದ ಪಾಠನೇ, ಯಾಕಂದ್ರೆ ತಾಯಿ ಮೊದಲ ಗುರು ಅಂತ ಹೇಳ್ಯಾರ. ಯಾಕಂದ್ರೆ ಬಹಳಷ್ಟು ಈಗಿನ ಜಮಾನ, ಈಗಿನ ಜಗತ್ತಿನಲ್ಲಿ ಬಹಳಷ್ಟು ತಂದೆ ತಾಯಿಯರು, ಯಾಕಂದ್ರೆ ಯಾವುದೇ ಒಂದು ಮಗು ಒಂದು ಒಳ್ಳೇದಾಗಬೇಕು ಕೆಟ್ಟದಾಗಬೇಕಾದ್ರೆ ತಾಯಿನೇ ಕಾರಣ, ಬೇರೆ ಯಾರು ಕಾರಣಲ್ಲ. ಈ ಜೀವನದಲ್ಲಿ, ಈ ಜಗತ್ತಿನಲ್ಲಿ ಜೀವನ ಯಾರಪ್ಪ ಅಂದ್ರೆ ಒಂದು ತಾಯಿ ಬಯಸ್ಕೋಬೇಕು, ಒಂದು ಕಲಿಸಿದ ಗುರು ಬಯಸ್ಕೋಬೇಕು. ಇವರ ಬಿಟ್ಟು ಬೇರೆ ಯಾರು ಬಯಸ್ಕೊಂಬಲ್ಲ. ನೋಡಿ, ಒಂದು ಮನಿ ಹೆಣ್ಮಗಳು ಸಸಿಯಾಗಿ ಆ ಮನೆಗೆ ಹೋದಾಗ ಏನಾದ್ರೂ ಕೆಲಸ ತಪ್ಪು ಮಾಡಿದೇವಪ್ಪ ಅಂದ್ರೆ ಆ ಅತ್ತಿ ಏನಂತ ಬೈತಾಳ, ನೀ ತಾಯಿ ನಿನಗೆ ಹಿಂಗೆ ಕಲ್ಸ್ಯಾಳೇನು. ಒಂದ್ ಏನಾದ್ರೂ ಓದು ಓದೋದ್ ಕಡೆ ನೀ ಲೆಕ್ಕ ಪಕ್ಕ ಏನ್ ಮಾಡೋದು ಸ್ವಲ್ಪ ತಪ್ಪ ಆಯ್ತಪ್ಪ, ನಿನ್ ಯಾವ ಮಾಸ್ಟರ್ ಲೆಕ್ಕ ಈ ತರ ಕಲ್ಸ್ಯಾನ ನಿನಗ. ಆದ ಕಾರಣ ನಂದು ದಯವಿಟ್ಟು ಏನಪ್ಪಾ ಅಂದ್ರೆ ನನ್ನ ತಾಯಿಯಂದರಿಗೆ ನನ್ನ ಪಾದಗಳಿಗೆ ಒಂದು ನನ್ನ ನಮಸ್ಕಾರ ಸಲ್ಲಿಸುತ್ತಾ, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಾಗದ. ಯಾಕಂದ್ರೆ ಮಗು ನೋಡಿ, ನೀವು ಚಿಕ್ಕ ತಾಯಿ ಹೇಳ್ತಾಳ, ಅಲ್ಲಿ ಮಾಮ ಹೊಂಟನ, ಅವನಿಗೆ ಒಂದ್ ಎರಡು ಬೈ ಬೈ ಅಂದಾಗ ಆ ಹುಡುಗ ಏನ್ ಮಾಡ್ತದ, ಮಾಮ ಈ ಕಡೆ ಬಾ. ನೋಡಿ, ಸಂಸ್ಕಾರ ನಮ್ಮ ಬಲ್ಲಿ ಅದ. ಅದಕ್ಕೆ ನಾನು ಹೋದ ವರ್ಷ ಕೂಡ ನಾ ಒಂದು ನಿಮ್ಗೊಂದು ಚಿಕ್ಕ ಕತಿ ಹೇಳ್ತೀನಿ ಆ ತಾಯಿ ಬಗ್ಗೆ. ನಾನು ನಿಮಗೆ ಬಹುಶಃ ಬಹಳಷ್ಟು ಮಂದಿ ಕೇಳಿರ್ಬೇಕು, ಆದ್ರೂ ಕೂಡ ನಾನು ಜಾಸ್ತಿ ಅದು ಅದು ರಿಟರ್ನ್ ಮಾಡಲ್ಲ. ಆದ ಕಾರಣ ನನ್ನ ಎಲ್ಲಾ ತಂದೆ ತಾಯಿಯರಿಗೆ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿ. ನೋಡ್ರಿ, ಒಂದು ಚಿಕ್ಕ ಮಗು ಒಂದು ಅಳುತ್ತಪ್ಪ, ಅದಕ್ಕೆ ಜಸ್ಟ್ ಅದಕ್ಕೆ ರಂಸಲ್ಲ, ಅದಕ್ಕೆ ಏನ್ ಮಾಡ್ತೀರಪ್ಪ ಅಂದ್ರೆ ಒಂದು ಚಿಕ್ಕ ಮೊಬೈಲ್ ಕೊಟ್ಟು ಬಿಡ್ತೀರ ಅವ್ರಿಗೆ. ಆ ಮೊಬೈಲ್ ನೋಡ್ಕೋತ ಕುಂತು ಕುಂತು ಬಿಟ್ಟು ಕಲಾಸ ಆಯ್ತು ಅದು. ನಾನು ಒಬ್ಬ ಭಕ್ತರ ಮನೆಗೆ ಹೋಗಿದ್ದೆ ನಾನು. ಆ ಮಗು ಏನಪ್ಪಾ ಅಂದ್ರೆ ಒಂದು ವರ್ಷ ಹತ್ತು ತಿಂಗಳು, ಜಾಸ್ತಿ ದೊಡ್ಡದಲ್ಲ ಮಗು ಅದು, ಒಂದು ವರ್ಷ ಹತ್ತು ತಿಂಗಳು. ಆ ಮೊಬೈಲ್ ನೋಡ್ತಾ ಇತ್ತು. ಆ ಹುಡುಗನ ಬಳಿ ಮೊಬೈಲ್ ನಾನು ತೆಗೆದುಕೊಂಡು ಪೂರಾ ಲಾಕ್ ಮಾಡಿಕೊಟ್ಟೆ ಅವನಿಗೆ. ಆ ಹುಡುಗ ತಿರುಗಿ ಮೊಬೈಲ್ ತಗೊಂಡು ಲಾಕ್ ಓಪನ್ ಮಾಡಿ ಚಿಂಟು ನೋಡೋದನ್ನ ಲೆಕ್ಕ ಹಾಕಿ, ಒಂದು ವರ್ಷ ಹತ್ತು ತಿಂಗಳ ಮಗು, ಜಾಸ್ತಿ ಅಲ್ಲ ನೋಡಿ, ಒಂದು ವರ್ಷ ಹತ್ತು ತಿಂಗಳ ಮಗು ಮೊಬೈಲ್ ಲಾಕ್ ಓಪನ್ ಮಾಡಿ ಆ ಚಿಂಟು ಆಪ್ಷನ್ಸ್ ತೆಗೆದು ಚಿಂಟು ನೋಡೋದನ್ನ ವಿಚಾರ ಮಾಡಿ ಆ ಒಂದು ಎಷ್ಟು ಆ ಮೊಬೈಲ್ ಹೊಂದಾಣಿಕೆ ಆಗ್ಬಿಟ್ಟದ. ಬಹಳ ರೀಸೆಂಟ್ ಆಗಿ ಒಂದ್ ಎಂಟು ದಿವಸ ಹಿಂದ್ಗಡೆ ತಾಯಿ ಮಗುವಿಗೆ ತಂದು ಮಗು ತನ್ನ ಏನಪ್ಪ ತೊಡಿ ಮೇಲೆ ಮಲ್ಕೊಂಡಿತ್ತು. ಅದು ಹೆಂಗ್ ಮಾಡುತ್ತಿತ್ತಪ್ಪ ಅಂದ್ರೆ ನಿದ್ದೆ ಹೆಣ್ಣಾಗಿ ಹೆಂಗ್ ಮಾಡ್ತಿತ್ತು.
ನಾನು ತಾಯಿ ಕೇಳಿದೆ, ಅಮ್ಮ ಈ ತರ ಮಾಡಿದ್ರೆ ಹೆಂಗ್ ಮಗು? ಇಲ್ರಿ ಮುತ್ತೇರಿ, ಅದು ಮೊಬೈಲ್ ಆಡಿದ ರಾಟಿ ಬಿದ್ದರೆ ಹಿಂಗ್ ಮಾಡ್ತದೆ. ಯಾರ ಕಾರಣ ಹೇಳ್ರಿ? ನೀವು ನಂಬ್ತೀರಿ ನಂಬಲ್ಲ, ಗುಲ್ಬರ್ಗ ಜಿಲ್ಲೆಯ ಒಂದು ಆಲ್ಮೋಸ್ಟ್ ನಾಲ್ಕು ಐದು ವರ್ಷದ ಹುಡುಗಿ ನನಗೆ ಒಂದು ಪ್ರಶ್ನೆ ಮಾಡಿದಳು. ಮುತ್ತೇರೆ, ನನಗೆ ಏನು ಪ್ರಶ್ನೆ ಕೇಳಿದ್ರೆ ಕೇಳ್ರಿ, ನಾನು ನಿಮ್ಗೆ ಉತ್ತರ ಕೊಡ್ತಾ ಅಂದಳು ನನಗೆ. ನಾನು ಆದಷ್ಟು ಪ್ರಶ್ನೆಗಳು ಕೇಳಿದೆ. ನಮ್ಮ ತಾ ನಮ್ಮ ಜಿಲ್ಲೆಯ ತಾಲೂಕುಗಳು, ನಮ್ಮ ರಾಜ್ಯದ ಜಿಲ್ಲೆಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಇಷ್ಟೆಲ್ಲ ಹುಡುಗಿ ಹೇಳ್ತಾರೆ ಐದು ವರ್ಷದ ಹುಡುಗಿ. ನೋಡ್ರಿ, ಯಾರ ತಂದೆ ತಾಯಿ ಮೇನ್ ಕಾರಣ. ನಾನು ಆ ಹುಡುಗಿ ಕೇಳಿದೆ, ಅಮ್ಮ ನಿನಗೆ ಇಷ್ಟೆಲ್ಲ ಯಾರು ಕಲಿಸೋತಾರ? ನಮ್ಮ ತಂದೆ ಕಲಿಸ್ತಾರ. ದಿನಾಲು ಡೈಲಿ ಒಂದ್ ಗಂಟ ಮಕ್ಕಳ ಸಲುವಾಗಿ ನೀವು ಮೀಸಲಿಟ್ರಂದ್ರೆ ನಿಮ್ಮ ಮಕ್ಕಳು ನಮ್ಮ ಭವ್ಯ ಭಾರತ ದೇಶದ ಪ್ರಜೆಗಳಾಗಿ ಹೊರ ಹೊಂತಾರೆ ಅಂದ್ರೆ ನಮ್ದು ಗ್ಯಾರಂಟಿ ಇದೆ. ಯಾಕಂದ್ರೆ ಈಗ ಬಹಳ ನಮ್ಮ ಜೀವನಕ್ಕೆ ಬಹಳ ಒತ್ತು ಕೊಡ್ಬೇಕಾಗಿದೆ ಜೀವನಕ್ಕೆ ಈಗ. ಯಾಕಂದ್ರೆ ಹಿಂದಿನ ಹಿರಿಯರ ಆಸ್ತಿ ಪಾಸ್ತಿ ಗಳಿಸಿಟ್ರ ಈಗಿನ ಆಸ್ತಿ ಪಾಸ್ತಿ ಗಳಲಿ ಇದ್ದಾರೆ. ಯಾಕ ನಾವು ಕೊಡಂತ ಸಂಸ್ಕಾರ ಅವ್ರಿಗೆ ಕರೆಕ್ಟ್ ಕೊಡ್ತಾ ಇಲ್ಲ ನಾವು. ಯಾಕಂದ್ರೆ ಪ್ರತಿಯೊಂದು ಏನಿಲ್ಲ ಮೇನ ತಾಯಿ ಕಾರಣ. ಯಾಕ ತಂದೆ ಹೆಚ್ಚಿಗೆ, ಯಾಕಂದ್ರೆ ಮಕ್ಕಳ ಅವಲಂಬನೆ ಜಾಸ್ತಿ ಇರೋದು ತಾಯಿ ಹತ್ತಿರ ವಿನ ತಂದೆ ಹತ್ತಿರ ಇಲ್ಲ. ನೋಡಿ, ಒಂದ್ ಚಿಕ್ಕ ಮಗು ಏನೋ ಅಂದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಬೇಡಬೇಕಾದ್ರೆ ತಾಯಿಗೆ ಬೇಡದಂತ ತಂದೆಗೆ ಅಂದು ಬೇಡ ನಾವು. ಅಮ್ಮ, ನಾ ಒಂದ್ ಎರಡು ರೂಪಾಯಿ ಕೊಡು, ನನ್ ಶಾಲೆ ಫೀಸ್ ಕಟ್ಟೋದವ, ನಂಗೊಂದ್ ಪೆನ್ಸಿಲ್ ಬೇಕಾಗ್ಯದ, ಒಂದ್ ಪೆನ್ ಬೇಕಾಗ್ಯದ, ಒಂದ್ ಬುಕ್ ಬೇಕಾದ, ನೋಟ್ ಬುಕ್ ಬೇಕಾಗ್ಯದ. ಆದ್ರೂ ಕೂಡ ನಾನು ನಿಮ್ಗೆ ಒಂದು ಇನ್ನೂ ಒಂದು ಚಿಕ್ಕ ಕಥೆ ಹೇಳ್ತೀನಿ, ನಾನು ಒಂದು ದೃಷ್ಟಾಂತ ಹೇಳ್ಬಿಡ್ತೀನಿ. ಹೋದ ಕೂಡ ಇದೇ ಮಾತನ್ನ ಹೇಳಿದ್ದೆ ನಾನು ನಿಮಗೆ. ಒಂದು ಊರಿನಲ್ಲಿ ಒಂದು ತಾಯಿ ಮಗ ಇದ್ದರು. ತಾಯಿ ಆರು ವರ್ಷ ಮಗು ಇದ್ದಾಗ ಒಂದನೇ ಕ್ಲಾಸಿಗೆ ಒಯ್ದು ಹಾಜರಿ ಹೆಸರು ಹಚ್ಚಿ ಬಂದಳು. ಅವರು ಎಚ್ ಎಂ ಅವರು ಹೆಡ್ ಮಾಸ್ಟರ್ ಹೇಳಿದ್ರು, ನಾಳೆ ನಿಮ್ಮ ಮಗುವಿಗೆ ಒಂದು ಪಾಟಿ ಪೆನ್ಸಿಲ್ ಕೊಟ್ಟು ಕಳ್ಸ್ರಿ ಸ್ಕೂಲಿಗೆ. ಒಂದು ದಿವಸ ಇತ್ತು, ಎರಡು ದಿವಸ ಇತ್ತು, ತಾಯಿ ಒಟ್ಟ ಪಾಟಿ ಕೊಡೋದಿಲ್ಲ, ಪೆನ್ಸಿಲ್ ಕೊಡೋದಿಲ್ಲ, ದಿನ ಸುಮ್ ಸ್ಕೂಲಿಗೆ ಕಳ್ಸೋದು. ಮುಂದ ಆ ಮಗು ಏನ್ ಮಾಡ್ತು, ಒಂದು ದಿವಸ ಪಾಟಿ ಕಳ್ತನ ಮಾಡ್ಕೊಂಡು ಮನಿಗ್ ಬಂತು. ಯವ್ವ, ನಾ ಪಾಟಿ ತಂದಿನ ಸಾಲೆ ಅಂದವು. ಗುಣ ಮಾಡಿದೆಪ್ಪ, ನಮ್ಮ ಮನ್ ತರಬೇಕಂದ್ರೆ ಸಂತಿಗೆ ಹೋಗಿ ತಂದ, ತರದಾಗಿಲ್ಲ, ಗುಣ ಮಾಡಿ. ನೋಡ್ರಿ ಎಲ್ಲಿ ತಪ್ಪಿಲ್ಲಿ, ಇಲ್ಲೇ ಫಸ್ಟ್ ಬೇಸ್ಮೆಂಟ್ ತಪ್ಪು. ಮುಂದ ಆ ಮಗು ಕಳ್ತನ ಮಾಡ್ಕೋತ ಮಾಡ್ಕೋತ ಮುಂದ ದೊಡ್ಡ ಒಂದು ದೊಡ್ಡ ದೊಡ್ಡಕೋರ ಅದು. ಎಷ್ಟು ಕಳ್ತನ ಮಾಡೋ ಒಂದ್ ದಿವ್ಸ ಪೊಲೀಸರಿಗೆ ಸಿಕ್ ಬೀಳಲೇಬೇಕು. ಮುಂದೆ ಒಂದು ಬ್ಯಾಂಕ್ ದರೋಡೆ ಮಾಡೋ ಟೈಮಿಗ ಆ ಮನುಷ್ಯ ಸಿಕ್ಕಿ ಬಿದ್ದ. ಲಾಸ್ಟಿಗೆ ನ್ಯಾಯಾಲಯಕ್ಕೆ ಹೋದಾಗ ಅಲ್ಲಿ ಅವನಿಗೆ ಮರಣದ ದಂಡನೆ ಕೊಡಲಾಯಿತು. ಅವಾಗ ಆ ಮರಣದಂಡನೆ ಕೊಡೋ ಟೈಮಿಗ ಕೊನೆ ಆಸೆ ಕೇಳ್ತಾರೆ ಪ್ರತಿಯೊಬ್ಬರಿಗೆ. ಅವನಿಗೆ ಕೇಳಿದ್ರೆ ನಿನ್ನ ಕೊನೆ ಆಸೆ ಏನದ ಹೇಳಂದಾಗ, ನನ್ನ ತಾಯಿ ನೋಡ್ಬೇಕಾಗಿದೆ, ನನ್ನ ತಾಯಿ ಕರ್ಕೊಂಡು ಬರ್ರಿ.
ಮುಂದ ಆ ತಾಯಿ ಕರ್ಕೊಂಡ್ ಬಂದ್ರು. ಬಂದಾಗ ಹಗ್ಗದ ನೇಣ ನಿಂತಿದ್ದ ಮುಂದ ಯಾವಾಯ್ಕರ ಬಾ ಅಂದ. ಅಂದಾಗ ಒಂದ್ ಏಟ ಫಸ್ಟ್ ತಾಯಿ ಕಪಾಳಿಗೆ ಹೊಡೆದ. ಅವ ಯಾಕೆ ಹೊಡೆದ ಹೇಳ್ರಿ ನೋಡಮ್ ನೀವು. ಯಾವಾಗ ನಾ ಪಾರ್ಟಿ ಕಳ್ತ ಮಾಡಿದಾಗ ನಂಗೆ ಇದೇ ಒಂದ್ ಏಟ ನೀ ಕಪಾಳಿಗೆ ಹೊಡೆದಿದ್ದೆ ಅಂದ್ರೆ ನನ್ನ ಪರಿಸ್ಥಿತಿ ಇದು ಬರ್ತಿದ್ದಿಲ್ಲ ಇವತ್ತು. ನನ್ನ ಪರಿಸ್ಥಿತಿ ಬರಲು ಕಾರಣ ಯಾರಂದ್ರೆ ನೀನೇ ಕಾರಣ. ಈ ತರ ನಿಮ್ಮ ಮಕ್ಕಳ ಭವಿಷ್ಯ ಈ ತರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಯಾಕಂದ್ರೆ ನೋಡಿ ನೀವು ಏನ್ ಮಾಡ್ತೀರಿ, ಪ್ರತಿ ಹಳ್ಳಿಯ ಪದ್ಧತಿ ನೋಡಿ, ಪದ್ಧತಿ ಹೆಂಗಂದ್ರೆ ಆರು ವರ್ಷ ಆದ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತೇವೆ. ಆ ಮಗು ಶಾಲೆಗೆ ಹೋಗ್ತಾ ಇದ್ದಾನೆ ಇಲ್ಲ ನಾವು ನೋಡಲ್ಲ. ಯಾಕಂದ್ರೆ ನಮ್ ಹೊಲ ಮನೆ ನಮ್ ಹತ್ತಿ ಇರ್ತದ. ಯಾಕಂದ್ರೆ ವಿದ್ಯಾರ್ಥಿ ಜಾಣನು ದಡ್ಡನು ಗೊತ್ತಾಗದು ಶಿಕ್ಷಕನಿಗೆ ಒಬ್ಬನಿಗೆ ಮಾತ್ರ, ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ಒಟ್ಟು ನನ್ನ ಮಗ ಶಾಲೆಗೆ ಕಲಿತಾನೆ, ನಮ್ಮ ಮಗು ಶಾಲೆಗೆ ಹೋಗ್ತಾ ಇದೆ ಇಲ್ಲ, ಸುಮ್ಮ ಹದಿನೈದು ಸಿಗಲ್ಲ, ತಿಂಗಳಿಗೆ ಒಂದ್ಸರಿ ಹೋಗಿ ಶಿಕ್ಷಕರಿಗೆ ಭೇಟಿ ಆಗ್ಬೇಕು, ನಮ್ಮ ಮಗು ಶಾಲೆಗೆ ಬರ್ತಾ ಇದೆ ಇಲ್ಲ. ನೋಡಿ ಪ್ರತಿ ವರ್ಷ ಹೆಣ್ಣು ಮಕ್ಕಳು ಪ್ರತಿಯೊಂದು ನೋಡಿ ಹತ್ತನೇ ತರಗತಿಯಲ್ಲಿ ಹನ್ನೆರಡನೇ ತರಗತಿಯಲ್ಲಿ ವಿದ್ಯಾರ್ಥಿಗಳು ಹೆಣ್ಣು ಮಕ್ಕಳ ವಿದ್ಯಾರ್ಥಿ ಮೇಲೆ, ಗಂಡು ಮಕ್ಕಳ ವಿದ್ಯಾರ್ಥಿ ಕೆಳಗೆ. ಯಾಕ ಹೆಣ್ಣು ಮಗುವಿಗೆ ಏನದಪ್ಪ ಅಂದ್ರೆ ಶಾಲೆಯಿಂದ ಮನೆ, ಮನೆಯಿಂದ ಶಾಲೆ. ಆದ್ರೆ ನಮ್ಮ ಗಂಡಸ ಮಕ್ಕಳಿಗೆ ಹಂಗಿಲ್ಲ, ಅಡ್ಡ ತಿಡ್ಡ ದಾರಿಗಳು ಬಹಳವ. ನಾವು ಒಯ್ದು ಬ್ಯಾಗ್ ಮನ್ಯಾಗ ಇಟ್ಟು ಒಕಾರದ ಹೊರಗೆ ಹೋಗ್ತೇವೆ ನಾವು. ಹೆಂಗಪ್ಪ ಅಂದ್ರೆ ನಾವು ಕೋಳಿ ಮರಿ ಇದ್ದಪ್ಪಲೆ ಒಂದು ಗೂಡ್ನನ್ ಸಂಜೆ ಹೊರಗೆ ಆದಿವಿ ಮನೆ ಅಂದಪ್ಪ ಅಂದ್ರೆ ಮನಿಗೆ ಸಂಜೆ ಬರೋರು ನಾವು. ಹೆಂಗಪ್ಪ ಖಾನಾವಳಿ ಇದ್ದಪ್ಲೆ ಮನಿ ನಮ್ಗೆ. ಬಂದೆ ಊಟ ಮಾಡದೆ ಮಲ್ಕೊಂಡ್ಬಿಟ್ಟೆವು, ಕಲಾಸ ಆಯ್ತು. ಆದ್ರೆ ದಯಮಾಡಿ ಆಯ್ತು ತಂದೆ ತಾಯಿ ತಾಯಿ ಅಂದ್ರೆ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ ಕೈಯಲ್ಲಿ ಅದ. ಆದಷ್ಟು ನೀವು ಏನೇ ಆಗಲಿ, ಯಾಕಂದ್ರೆ ಮುಂದೆ ನೀವು ಒಂದು ಮಗುವಿಗೆ ಒಂದು ಬೆಳೆಸಬೇಕಾದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಸಿ ಸಂಸ್ಕಾರ. ಯಾಕಂದ್ರೆ ಪುರ ಈ ಪ್ರವಚನಕಾರ ಹೇಳಿದ್ರು ಸಂಸ್ಕಾರ ಎಂಬುದು ಸಂಸ್ಕಾರ ಬಹಳ ಮಹತ್ವ ಅದ. ಬಹಳಷ್ಟು ಮಂದಿ ತಂದೆ ತಾಯಿ ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡೋದೇ ಬಹಳ ಕಡಿಮೆ. ನಾ ಸಂಸ್ಕಾರ ಬಗ್ಗೆ ಬಿ ನಿಮ್ಗೊಂದು ಉದಾಹರಣೆ ಕೊಟ್ಟಿದ್ದು ಹೋದ ವರ್ಷ, ಕೇಳಿದ್ರೆ ನಿಮ್ಗೆ ನೆನಪಿದ್ದಿರ್ಬೇಕು, ಅದು ನೆನಪಿರ್ಲಿಕ್ಕಿಲ್ಲ. ಮುತ್ತೇವ್ರಿ ನಮ್ಮ ಪರಮಾತ್ಮ ಎರಡು ಕಿವಿ ಕೊಟ್ಟಾನ್ರಿ, ಒಂದ್ ಕೇಳ್ರಿ ಒಂದ್ ಬೇಡ್ರಿ. ಪರಮಾತ್ಮ ಎರಡು ಕಿವಿ ಯಾಕೆ ಕೊಟ್ಟಾನಪ್ಪ ಅಂದ್ರೆ ಒಂದ್ ಕೇಳ್ರಿ ಒಂದ್ ಇದಕ್ಕೆ ಹಿಡ್ಕೊಂಡ್ ಕುಂದ್ರಿ. ಇದಕ್ಕೆ ನಾವ್ ಹಂಗ್ ಮಾಡಲ್ರಿ, ಒಂದ್ ಕೇಳ್ತೀವಿ ಒಂದ್ ಬಿಟ್ಟು ಬಿಡ್ತೀವಿ ನಾವು. ಆದ ಗಣ ಇಲ್ಲಿ ತನಕ ನಾ ಇಷ್ಟೇ ಹೇಳಿ, ಯಾಕಂದ್ರೆ ನನಗೆ ಇಷ್ಟು ಮಾತಾಡಕ್ಕೆ ಅವಶ್ಯ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಶಿವಲಿಂಗೇಶ್ವರ ದೇವರಿಗೆ ನನ್ನ ಪಾದಗಳ ಅರ್ಪಣೆ ಮಾಡ್ಕೋತಾ ಹಾಗೂ ನನ್ನ ಇಷ್ಟದಿಂದ ಎಲ್ಲರೂ ಹೇಳ್ಕೊತಾ ಜೈ ಹಿಂದ್, ಜೈ ಕರ್ನಾಟಕ.
ಆಶೀರ್ವಚನ ನೀಡಿದ.